ಅಲ್ಲಿ ಶಾಲೆ ಒಳಗೆ ಸಾಹೇಬ್ರ, ಸಾಯಂಕಾಲ ರೀ ಎಣ್ಣೆ ಕುಡಿದು ಗುಟ್ಕ ಹಾಕೊಂಡು ಉಳಿದು ಎಲ್ಲ ಮಾಡ್ತಾರೆ. ಒಟ್ಟು 3 ಸಲ ಆಯ್ತು ರೀ ಕೇಳಿದ್ರೆ ಇಟ್ಟು ಕಳಿಸ್ತಾರೆ, ಒಟ್ಟು ಕೊಡಲ್ರಿ. 4 ವರ್ಷ ಆತ್ರಿ ನಾ ಮೆಂಬರ್ ಆಗಿ, ಒಟ್ಟ ಶಾಲೆ ಕಂಪ್ಯೂಟರ್ ಒಟ್ಟ ಕ್ಯಾರ್ ಮಾಡೋದ್ರಿ.
ವರ್ಕ್ ಎಂಟ್ರಿ ಮಾಡಿದ್ವಿ ಸರ್, ಎಸ್ಟಿಮೇಟ್ ಮಾಡಿ ಮೇಡಮ್ ಅವ್ರು ಕಳ್ಸಿದ್ರು.
ಇಂಜಿನಿಯರಿಂಗ್ ನಮ್ಮ ಪಂಚಾಯತಿಗೆ ಇಲ್ಲ ಇಲ್ಲ.
ಯಾಕಪ್ಪ ಯಾಕೆ ಹೋಗಲ್ಲ?
ಯಾರಿಗೆ ಕೇಳ್ಬೇಕ್ರಿ ಸರ್? ಒಂದ್ ಕೆಲಸ ಮಾಡಕ್ಕಿಲ್ಲ ಅಲ್ಲಿ.
ಭಾಳ ಪ್ರಾಬ್ಲಮ್ ಐತಿ ಸರ್.
ಅದು ಬರೇ ಎಲ್ಲ.
ಎಲ್ಲ ರೋಡ್ ಕೇಬ್ರಿ ಹಂಗ ಹೋಗ್ಬಿಟ್ರೆ ಹೊಳ್ಳಿ ಹಾಕಿಲ್ಲ ಅವ್ರು. ಒಟ್ಟು ಹಂಗ ಇದಾವ್ರಿ ಅವು. ನಳನು ಕುಂದ್ರಿಸಿಲ್ಲ, ಪೈಪ್ ಹಂಗದಾವ.
ಶಿವಪ್ಪಣ್ಣ, ಈ ಸಾಹೇಬ್ರು ಕೇಳಕತ್ತಿದ್ದು ಪಂಚಾಯತಿ ಕೆಲಸದ ಮೊದಲು ಹೇಳು. ಪಂಚಾಯತಿ ಎಲ್ಲ ಕೆಲಸ ನಡೆದವ ನಡೆದಿಲ್ಲ ಹೇಳಿ, ಆಮೇಲೆ ಗಲ್ತಿ ಮಷಿನ್.
ನಿಮ್ಗೆ ಹೇಳಿದ್ರು ಇಷ್ಟು ವರ್ಕ್ ನಡೆದಿದೆ ಅಂತ ಹೇಳಿ.
ಹ್ಞೂ.
ಇದು ಆಗ್ತಾ ಇದೆಯಾ?
ವರ್ಕ್ ನಡ್ದಾವ್ರಿ.
ನಮ್ಮ CC road ಕೊಡವಲ್ರಿ ಮತ್ತೆ.
ವರ್ಕ್ ನೋಡ್ದಾವ್ರಿ ಸರ್.
ವರ್ಕ್ ನಡ್ದಾವ.
ಅಂದ್ರ ಕಂಪೌಂಡಿಂಗ್ ಬಿಲ್ ಮಸ್ತ್ ಮಾಡ್ಸ್ಯಾರ್ರಿ ಸಾಹೇಬ್ರು. ಕಂಪೌಂಡಿಂಗ್ ಬಿಲ್ಲ ಮಾಡ್ಸಿಲ್ರಿ. 4-5 ವರ್ಷದ ಬಡ್ಡಿ ಕಟ್ಟಿ ಕಟ್ಟಿ ಸಾಯಕತ್ತೀನಿ. ಕೆಲಸ ಮಾಡ್ಸಾಗ ಹಾಕಿ ಹಚ್ಚಾನ 10 ಲಕ್ಷ ಹಾಕಿ ಕುಂತೀನಿ. ಬಲ್ಕುಂದಿ ಕಂಪೌಂಡ್ ಗಚ್ಚ ಮಾಡ್ಕೊಂಡ್ ಕುಂತ ಬಿಟ್ರ ಅವ್ರು.
ನೋಡಮ್ಮ, ನೀನ್ ಕೆಲಸ ಮಾಡೋದಲ್ಲ, ಕೆಲಸ ಅವ್ರು
ಶೌಚಾಲಯ ಸಹಿತ ಅವರ ಮಾಡಿಸ್ತಾರೆ ಸರ್, ಎಲ್ಲದೂ ಮಾಡಿಸ್ತಾರೆ. ಹಿಂಗಾಗಿ ಮುಂದಿನ ಕಾಂಪೌಂಡ್ ಮಾಡ್ಸ್ಯಾರ ಸರ್. ಈಗ ಅದು FTO ಹಂತದೊಳಗೆ ಐತೆ ಸರ್. ಈಗ ನೆಕ್ಸ್ಟ್ ಈಗ ಪಾರ್ಷಲ್ ಪೇಮೆಂಟ್ ಆಗೈತೆ ಸರ್, ಅರ್ಧ ಪೇಮೆಂಟ್ ಆಗೈತಿ, ಇನ್ನು ಅರ್ಧ ಪೇಮೆಂಟ್ ಬಾಕಿ ಐತೆ ಸರ್. ನೆಕ್ಸ್ಟ್ FTO ಮಾಡ್ಕೇಸ್ ಮಾಡ್ಕೊಡ್ತೀವಿ ಸರ್. ಹ್ಞೂ ಸರ್.
ಇದು ನಿಮ್ದು ಇನ್ನೂ 12,24,400.
ಐತೆ ಸರ್, 15 ಹಣಕಾಸಿನಲ್ಲಿ ಐತೆ ಸರ್. ಐತೆ ಸರ್. ಈಗ ಅದು ಸ್ವಲ್ಪ ವಿಶೇಷ ಚೇತನರದ್ದು ಮತ್ತು ಕೆಲವು ಕುಡಿಯೋ ನೀರಿಂದ ಅಷ್ಟೇ ಉಳ್ಕೊಂಡವು ಸರ್. ಕುಡಿಯೋ ನೀರಿನ ಎಮರ್ಜೆನ್ಸಿ ಅಂತ ತಿಳ್ಕೊಂಡು ಸ್ವಲ್ಪ ಇಟ್ಕೊಂಡಿವಿ ಸರ್. ಈಗ ಅದನ್ನು ಸಹಿತ ಇದಾಗುತ್ತೆ ಸರ್. ಈಗ ಹೆಂಗೆ ನಮ್ಮ ಮೋಟರ್ ವೈಂಡಿಂಗು ಅದಕ್ಕೆ ಅಂತೇಳಿ ಸ್ವಲ್ಪ ರಿಸರ್ವ್ ಇಟ್ಕೊಂಡಿವಿ ಸರ್ ಅಷ್ಟೇ.
ಆಯ್ತು, ನಿಮ್ಮ ಈ ಇದ್ರದ್ದು ಪಟ್ಟಿ ಎಲ್ಲ ಕಲೆಕ್ಟ್ ಮಾಡ್ತೀರಲ್ಲ ನೀವು ಪಂಚಾಯತಿ ಒಳಗೆ, ಗರ್ಪಟ್ಟಿ ಅವೆಲ್ಲ, ಆ ಅನುದಾನ ಹೆಂಗೆ ಬಳಕೆ ಮಾಡ್ತೀರಿ ನೀವು?
ಸರ್, ಅದು ನಿಯಮ ಹೆಂಗದಂದ್ರೆ ಸರ್, ಮೊನ್ನೆ 25ನೇ ತಾರೀಕು ನಮ್ಮ ಬಾಗಲಕೋಟೆ ಜಿಲ್ಲೆದಾಗ CEO ಸಾಹೇಬರು ಮತ್ತೆಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲ ಸಭೆ ಮಾಡಿ ಸರ್, ಕೋಟಿ ವಸೂಲಿ ಮಾಡ್ಕೊಂಡು ಮಾಡಿದ್ದೆ ಸರ್. ಅವಾಗ ನಮ್ಮ ಎರಡು ತಾಲೂಕಿನಾಗ 25ನೇ ತಾರೀಕು ಒಂದೇ ದಿವ್ಸಕ್ಕೆ ಸರ್ ನಾವು ಸುಮಾರು 23 ಕೋಟಿ ರೂಪಾಯಿ ಹುನಗುಂದ ತಾಲೂಕಿನಿಂದ ವಸೂಲಿ ಮಾಡಿ ಸರ್, 19 ಪಂಚಾಯತ್ ಸರ್. ಆಮೇಲೆ 16 ಲಕ್ಷ 87, ಸಾರಿ, 23 ಲಕ್ಷ, 23 ಲಕ್ಷ ಸರ್. ಆಮೇಲೆ ಇಳಕಲ್ಲಿಂದ ಸರ್ 16,80,000 ವಸೂಲಿ ಮಾಡಿ ಸರ್. ಈ ತಾವು ಹೇಳಿದ್ರೆ ಸರ್, ವರ್ಗ ಒಂದರದಾಗ ಏನದ ಸರ್, ವಸೂಲಿ ಮಾಡಿದಂಥ ಕರದ 40% ಸಿಬ್ಬಂದಿ ವೇತನಕ್ಕೆ ಇಟ್ಕೋಬೇಕು ಸರ್, 60% ಅಭಿವೃದ್ಧಿ ಕಾಮಗಾರಿ ಉಪಯೋಗ ಮಾಡ್ಕೋಬೇಕು ಸರ್. ಇವ್ರ ಊರಾಗ ಜಾತ್ರೆ ಬಂತು, ಅದೇನಾದರೂ ಗಟ್ರ ತೆಗ್ಸೋದು, ಸ್ವಚ್ಛ ಮಾಡೋದು, ಆಮೇಲೆ ಬೇರೆ ಬೇರೆ ತೆಗ್ದು ಖರ್ಚು ಮಾಡ್ತಾರಲ್ಲ ಸರ್, ಅದಕ್ಕೆ ನಾವು ಎಕ್ಸ್ಪೆಂಡಿಚರ್ ಕೊಡ್ತೀವಿ ಸರ್. ಅದ್ರಾಗ 24.5% SC ST ಮಕ್ಕಳು ಏನಾದರೂ ಸೆಸ್, ಗೌರ್ಮೆಂಟ್ ಸೆಸ್ಗಳು 3 ಸರ್. ಉಳಿದ ರೊಕ್ಕದಾಗ 24% SSLC, ಅದು PUC, ಆಮೇಲೆ ಹೈಯರ್ ಡಿಗ್ರಿ ಹೋದ SC ST ಮಕ್ಕಳಿಗೆ ಮೆಡಿಕಲ್ ಕ್ಲೇಮು ಅಥವಾ ಮತ್ತೇನಾದ್ರು ಡೆತ್ ಆಗಿದ್ರೆ ಅಂತ್ಯಕ್ರಿಯೆಗೆ ಹಿಂಗೆ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಾರೆ ಸರ್. ಅದು ಯೂಸ್ ಮಾಡ್ತೀವಿ ಸರ್.
ಇವನ್ನೆಲ್ಲ ಕೊಡ್ತಾ ಇದ್ದೀರಲ್ಲಪ್ಪ, ಪಂಚಾಯತಿ ಸದಸ್ಯರಿಗೆ ಕೊಡಿಸ್ತಿದ್ದೀರಿ ಇವ್ನ?
ಕೊಡಿಸ್ತೀರಾ? ಕೊಡಿಸ್ತೀರಾ? ವಿದ್ಯಾರ್ಥಿಗಳಿಗೆ ಕೊಡಿಸ್ತಾ ಇದ್ದೀರಾ ದುಡ್ಡೆಲ್ಲ?
ಈಗ ಸಾಹೇಬ್ರು ಕೇಳಕತ್ತಿದ್ದಲ್ರಿ, ಪಂಚಾಯತಿ ವರ್ಗ ಅಂದ್ರಾಗ SC ST ಮಕ್ಕಳಿಗೆ ಲ್ಯಾಪ್ಟಾಪ್ ಇವನ್ನ ದವಾಖಾನೆ ಖರ್ಚು ಕೊಡ್ತಿಲ್ಲ ಕೊಡ್ತಿಲ್ಲ ಅಂತ ಕೇಳಕತ್ತಾರ.
ಹುಡುಗರ ಭಾಳ ಇರ್ತಾವ್ರಿ, ಬುಕ್ಸ್ ಕೊಡ್ತೀವಿ ಸರ್ ಅದರಲ್ಲಿ SC ST.
ಅಲ್ಲ, ಅದೇ ಕೊಡಬೇಕು, ಅದು ಆಗ್ತಾ ಇದೆಯಾ ಅಂತ ಕೇಳಿ ಅಷ್ಟೇ.
ಹಾಂ, ಆಗ್ತಾ ಇದೆ ಸರ್, ಆಗ್ತಾ ಇದೆ. ಮೊದಲು ಹಳ್ಳಕ್ಕೆ ಹೋಗ್ತಿದ್ವಿ ಸರ್, ಹಳ್ಳದಲ್ಲಿ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾವು 2 ವರ್ಷದಿಂದ ಬ್ಲಾಕ್ ಮಾಡಿಕೊಂಡು ನಾವು ಅಗ್ರಿಕಲ್ಚರ್ ಒಳಗೆ ಮಾಡ್ತಾ ಇದ್ದೀವಿ ಸರ್. ಮ್ಯಾಕ್ಸಿಮಮ್ 80% ನಾವು ಮೇಂಟೆನ್ಸ್ಗಳನ್ನು ಅಲ್ಲೇ ಬದು ನಿರ್ಮಾಣದೊಳಗೆ ಮಾಡ್ತಾ ಇದ್ದೀವಿ ಸರ್.
ಏನೇನು ಕೆಲಸ ಮುಟ್ಟಿಸ್ಬೇಕು ಅನ್ನೋದು ಮುಟ್ಟಿಸಿ ನಾವು ಪಂಚಾಯತಿ ಸುರಕ್ಷಿತವಾಗಿ ನೋಡ್ಕೊಂಡು ಹೊಂಟೀವಿ.
ಸದಸ್ಯರಿದ್ದಾರಪ್ಪ ಉಳ್ಕಿದ್ರು ಯಾಕೆ ಬಂದಿಲ್ಲ? ಹಾ, ಮನೆಗಳದ್ದು ಎಲ್ಲ ಫೈನಲ್ ಮಾಡಿದ್ರಾ?
ಫೈನಲ್ ಮಾಡಿ.
ಸರ್, ಈಗ PMIದೊಳಗೆ ನಮ್ಗೆ ಗುರಿ 78 ಗುರಿ ಇತ್ತು ಸರ್.
ಹಾ ಹಾ,
ಆ ಸೀರಿಯಲ್ ಪ್ರಕಾರ ನಾವು ಸಾಮಾನ್ಯ ವರ್ಗದ 19 ಮತ್ತು SC STದು ನನಗೆ 35 ಗುರಿಗೆ 24 ಮುಗಿಸಿದ್ದೀನಿ ಸರ್. ಅಂದ್ರೆ 48 ಗುರಿ ಇತ್ತು ಸರ್ ಅದು PMIದು. ಅದು ಆಗಲ್ಲ ಆಲ್ರೆಡಿ ಅದರೊಳಗೆ ಮನೆ ತೊಗೊಂಡವರು ಮತ್ತು ಮನೆ ಕಟ್ಟಿಸ್ಕೊಂಡ್ರು ಫಲಾನುಭವಿ ತೆಗೆದು 24 ಫಲಾನುಭವಿಗಳನ್ನ GPS ಮಾಡಿ ಅವ್ರಿಗೆ ಈಗಾಗಲೇ ಮೊದಲೇ ಕಂತು ಬಿಡುಗಡೆ ಮಾಡೈತೆ ಸರ್.
ಇನ್ನೂ 37 ಬಾಕಿ ಐತಲ್ಲ,
ಬಾಕಿ ಐತೆ ಸರ್. ಬಟ್ ಅದ್ರೊಳಗೆ ಸ್ವಲ್ಪ ಇನ್ನೊಂದಿಷ್ಟು ಅಂದ್ರೆ ನಾವು ಫಲಾನುಭವಿ ಡಿಲೀಟ್ ಮಾಡ್ಬೇಕಾಗ್ತದೆ. ಅಂದ್ರೆ ನಮ್ಗೆ ಜನರಲ್ ಅಷ್ಟೇ ಉಳಿತೈತೆ ಸರ್, 11 ಮನೆ ಅಷ್ಟೇ. SC close ಆಯ್ತು ಸರ್, ಪಟ್ಟಿ ಕ್ಲೋಸ್ ಆಗೈತೆ ಸರ್.
SC close ಆಗಿದೆ.
ಕ್ಲೋಸ್ ಆಯ್ತು ಸರ್. 48ರಾಗ ನನಗೆ 6 35 ಇತ್ತು ಸರ್. ಪರಿಶೀಲನೆ ಮಾಡಿ 24 ಹಾಕಿ ಕ್ಲೋಸ್ ಮಾಡಿದ್ದೀನಿ ಸರ್.
ಆಯಿತು, ಈಗ ನೀವು ಪಂಚಾಯತಿಯಲ್ಲಿ ಈ ಶೌಚಾಲಯಗಳು ಏನು ಮಾಡ್ತಾ ಇದ್ರಿ? ವೈಯಕ್ತಿಕ ಶೌಚಾಲಯ ಎಷ್ಟು ದುಡ್ಡು ಕೊಡ್ತಾ ಇದ್ದೀರಿ?
ಕೊಡ್ತೀವಿ ಕೊಡ್ತೀವಿ ಸರ್. ಈಗ ಅವರಿಗೆ SC ST ಜನ ಇದ್ರೆ 20,000 ಸರ್.
ಸರ್, ಈ ವರ್ಷ ನಾವು ಬುಧಳಸಿಯಿಂದ ಶೌಚಾಲಯಗಳನ್ನ 27 ಪೇಮೆಂಟ್ ಮಾಡಿದ್ದೀವಿ ಸರ್.
ಹಾಂ,
ಆ ಖಜಾನೆ ಮುಖಾಂತರ ಪೇಮೆಂಟ್ ಆಗುತ್ತೆ ಸರ್. ಗ್ರ್ಯಾಂಟು ನೇರವಾಗಿ ಅವ್ರ ಖಾತೆಗೆ ಜಮಾ ಆಗುತ್ತೆ ಸರ್. ಖಜಾನೆಯಿಂದ ಬಿಲ್ ಆಗ್ತದೆ ಸರ್. ಆ ಫಲಾನುಭವಿ ವರ್ಕ್ ಆರ್ಡರ್ ತೆಗೆದು ಅವ್ರು ಕಂಪ್ಲೀಟ್ ಮಾಡಿದ ತಕ್ಷಣ ಪೇಮೆಂಟ್ ಹಾಕ್ತೀವಿ ಸರ್. ಪೇಮೆಂಟ್ ಹಾಕಿದ ತಕ್ಷಣ K2 ಮುಖಾಂತರ ಪೇಮೆಂಟ್ ಆಗುತ್ತೆ ಸರ್.
ಫಲಾನುಭವಿಗಳ ಹತ್ರ ವರ್ಕ್ ಆರ್ಡರ್ ತೆಗಿಸಿ.
ಹಾಂ, ವರ್ಕ್ ಆರ್ಡರ್ ತೆಗಿಸಿ ಈಗ ನಾವು 48 ವರ್ಕ್ ಆರ್ಡರ್ ತೆಗೆದಿವಿ ಸರ್. ಈಗ 27 ಕಂಪ್ಲೀಟ್ ಮಾಡಿದ್ದೀವಿ ಸರ್. ಇನ್ನೂ ಆನ್ ಗೋಯಿಂಗ್ ಇದ್ದಾವೆ ಸರ್. ನಮ್ಮ ಗುರಿ 109 ಇದೆ ಸರ್. ಈ ವರ್ಷ ಮಾರ್ಚ್ ಅನ್ನೋದ್ರಾಗ ಮುಗಿಸ್ತೀವಿ.
ಅಲ್ಲಪ್ಪ, ಇಲ್ಲ ಅವ್ರಿಗೆ ಫಲಾನುಭವಿಗಳಿಗೆ ಜಾಗ ಇರ್ಲಾರ್ದವ್ರಿಗೆ ಏನು ಮಾಡ್ತೀರಿ?
ಅವು ಲಾಸ್ಟ್ ಟೈಮ್ ಗುಂಪು ಕಟ್ಟಿಸಿದ್ವಿ ಸರ್. ಲಾಸ್ಟ್ ಕಳೆದ 5 ವರ್ಷ 3 ವರ್ಷದಿಂದ ನಾವು ಗುಂಪು ವೈಯಕ್ತಿಕ ಇದು ಕಮ್ಯುನಿಟಿ ಶೌಚಾಲಯ ಕಟ್ಟಿದ್ವಿ ಸರ್. ಅವು ಸರಿಯಾಗಿ ಬಳಕೆ ಆಗ್ತಾ ಇಲ್ಲ ಸರ್. ಅವು ಮೇಂಟೈನ್ ಮಾಡೋದು ಅವು ಇದು ಆಗ್ತಾ ಇರೋದ್ರಿಂದ ಮತ್ತೀಗ ಹೊಸದ್ರೊಳಗೆ ಅವ್ರಿಗೆ ಈಗ ಜಾಗವನ್ನ ಮನೆಯಲ್ಲೇ ಮತ್ತು ಹೊರಗಡೆ ಕಟ್ಟಿಸ್ಕೊಂತ ಇದ್ದಾರೆ ಸರ್. ಕಟ್ಟಿಸ್ಕೊಡಕತ್ತೀವಿ ಸರ್ ಈಗ ಅವ್ರಿಗೆ.
ಅಲ್ಲ, ಭಾಳಷ್ಟು ಹಳ್ಳಿ ಒಳಗೆ ಆ ಸಮಸ್ಯೆ ಐತಿ ಶೌಚಾಲಯದ್ದು, ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ.
ಹೌದು ಸರ್. ಹ್ಞೂ, ಹೌದು ಸರ್.
ಈಗ ಈ ಕಮ್ಯುನಿಟಿ ಶೌಚಾಲಯ ಕಟ್ಟಬೇಕು ಅಂತೇಳಿ ಒಂದು ಮೊನ್ನೆ ಚರ್ಚೆ ಆಯಿತು. ಜಾಗ ಇಲ್ಲಾರ್ದವ್ರಿಗೆ ಇವರಿಗೆಲ್ಲ ಕಮ್ಯುನಿಟಿ ಸಹ SDM ಕೊಡ್ತಾರೆ. ಮತ್ತೆ ಯಾಕೆ ಮಾಡಬಾರ್ದು ನೀವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಕಡೆ ಶೌಚಾಲಯ ಮಹಿಳೆಯರಿಗೆ ಅಲ್ಲ ಒಂದು ಕೆಲಸ ಮಾಡ್ಬೋದಲ್ಲ. ಅದಕ್ಕೆ ಅದ್ರೊಳಗೆ ನೀವು ಆ ಫಲಾನುಭವಿಗೆ ಆಯ್ಕೆ ಮಾಡಿ ಆ ಫಲಾನುಭವಿಗೆ ಹೆಸರಲ್ಲೇ ಅದೊಂದು ಕೀಗೆ ಚಾವಿ ಕೊಟ್ಬಿಟ್ರೆ ಅವರು ಉಪಯೋಗ ಮಾಡ್ಕೋತಾರಲ್ಲ
ಸರ್. ಅದು ಒಂದು ಸಬ್ಮಿಷನ್ ಸರ್ ತಮ್ಮಲ್ಲಿ. ಅದನ್ನ ಈಗಾಗಲೇ ತಾವು
ಯಾಕಂದ್ರೆ ಬಹಳಷ್ಟು ಗ್ರಾಮದಾಗ ನಾವು ಎಲ್ಲಿ ಹೋಗ್ತೀವಿ ಎಲ್ಲ ಕಡೆ ಮಹಿಳೆಯರು ಶೌಚಾಲಯ ಕೇಳ್ತಾರೆ, ಹೌದೇನ್ರಪ್ಪ ಮೆಂಬರ್ಗಳ? ಹಾ, ಮತ್ತು ಅದಕ್ಕೆ ಅವಕಾಶಗಳದಾವು. ನೀವು ಮಾಡುವಂಥದ್ದು ಕಲಿಬೇಕು. ಎಲ್ಲಿ ಊರಾಗ ಗೌಟನ್ ಜಾಗ ಇರುತ್ತೆ, ಉಪಯೋಗ ಇಲ್ಲ ಜಾಗ ಇರುತ್ತೆ, ಅಂತ ಜಾಗದಲ್ಲಿ ಈ ಕಮ್ಯುನಿಟಿ ಶೌಚಾಲಯ ಕಟ್ಟಿಸಿ ಆ ಫಲಾನುಭವಿಗಳ ಹೆಸರಲ್ಲೇ ಆಯ್ಕೆ ಮಾಡಿ ಕೊಡೋದು, ಅವರೇ ಬಳಕೆ ಮಾಡ್ಕೊಂಡು ಅವರೇ ಇಟ್ಕೋಬೇಕು, ಸ್ವಚ್ಛತೆ ಮಾಡ್ಕೊಂಡು.
ಈಗ ನಾವು ತಮ್ಮ ಕಡೆ ಬಂದು ಮೊನ್ನೆ ನಮ್ಮ ಕಂಪ್ಲೇಂಟ್ ಹೇಳಿದ್ವಿ. ಏನಾಗಿತ್ತು ಅಂದ್ರೆ ನಮ್ಮಲ್ಲೇ ಒಂದು ಹೈಸ್ಕೂಲು ಕನ್ನಡ ಶಾಲೆ ಐತಿ. ಕನ್ನಡ ಶಾಲೆಯಾಗ 8ರಿಂದ 9 ಮಂದಿ ಮಹಿಳಾ ಟೀಚರ್ಸ್ ಅದಾರ. ಶೌಚಾಲಯ ಇಲ್ಲ ಅಲ್ಲಿ, ಹೈಸ್ಕೂಲ್ನಾಗೂ ಇಲ್ಲ. ಈಗ 2.5 ವರ್ಷದಿಂದ ಏಕ ಕೇಳ್ತೀವಿ ರೀ. ಅವರು ಈ ಕ್ರಿಯಾಜನೊಳಗೆ ಸೇರಿಸ್ತೀವಿ, ಅದು ಟ್ರಿಪ್ಪಿಗೆ ಬರ್ತೈತಿ, ಮುಂದೆ 20+1 ಆಗೈತೆ ಅಂತ ಹೇಳ್ತಾರೆ. ಕೆಲವೊಂದು CC road ಯಾವ ಹಾಕಿದ್ರು 20+1 ZP ಹೊಳೆ ಬರಂಗಿಲ್ಲ ರೀ,
ಅಪ್ರೂವಲ್ ಆದ್ರೆ ನಮ್ಗೆ
ಹೊಳೆ ಬರಂಗಿಲ್ಲ ರೀ. ಹೊಳ್ಳಿ ನಾವು ಬಂದು ಸಾಹೇಬ್ರಿಗೆ ಭೇಟಿಯಾಗಿವಿ, ಆಮೇಲೆ AD ಸಾಹೇಬ್ರಿಗೆ ಭೇಟಿ. ನಮ್ಮಲ್ಲೇ ಒಬ್ಬ DO ಕೊರತೆ ಇತ್ತು ಸರ್.
ಡಿವೋರ್ಸ್ ಬರುತ್ತೆ. ಎರಡು ಬೇರೆ ಕ್ರಿಸರ್ ತಗೊಂಬಂದು
ಇಡೀ ಪಂಚಾಯತಿಯವರ ಎರಡು ಕ್ರಷರ್ ತೊಗೊಂಬಂದು AD ಅವ್ರಿಗೆ ಭೇಟಿಯಾದ್ವಿ, PC ಅವ್ರಿಗೆ ಭೇಟಿಯಾದ್ವಿ. ಏನಂತ ತಲೆ ಕೆಡಿಸ್ಬೇಡಿ 2 ದಿನದಾಗ ನಿಮಗೆ ಬಗೆ ತಂದ್ಬಿಟ್ರು. ಹೊಳ್ಳಿ ಅವ್ರ ಸುದ್ದಿನೇ ಇಲ್ರಿ. ಏನು ಒಂದು ಕೇಳಿದ್ರು ಯಾರು ರೆಸ್ಪಾನ್ಸ್ ಮಾಡಕ್ಕೆ ಸರ್. ಇವು ದನ ಸೆಟ್ ಸರ್, ರೈತರು ಮಾಡಿಸ್ಕೊಂಡವರು ತೊಂದರೆ ಒಳಗೆ ಮಾಡಿಸ್ಕೊಂಡವ್ರು 2.5 ವರ್ಷ ಆತು ಬಾಯಿ ಬಲ್ಲಂಗ ಈ ಹೆಣ್ಮಕ್ಳು ಮೆಂಬರ್ ಮಾತು ಕೇಳಿ ಮಾಡಿಬಿಟ್ವಿ, ಬಿಲ್ ಆಗೋಲ್ಲ.
ಒಟ್ಟ ಅಪ್ರೂವಲ್ ಆಗಿಲ್ರಿ ಒಟ್ಟ
ಶೌಚಾಲಯ ಏನೇ ಸಾಹೇಬ್ರು ಹೇಳ್ರಿ, ಟಾರ್ಗೆಟು ನಮ್ಮದು ರೀಚ್ ಆಗೈತೆ ಅಂತ. ಇದು ಡಾಕ್ಯುಮೆಂಟ್ಸ್ ಅಷ್ಟೇ ಟಾರ್ಗೆಟ್ ರೀ. ನಮ್ಮಲ್ಲಿ ಶೌಚಾಲಯ ಕಟ್ಟಿ ಹಿಡಿಯೋರು ಕೇಳ್ರಿ, 2 ವರ್ಷ ಬಿಲ್ ಆಗೋಲ್ಲ.
ಯಾವ ಶೌಚಾಲಯ ಸರ್?
ವೈಯಕ್ತಿಕ ಶೌಚಾಲಯ
ಇಲ್ಲ ಸರ್, ನಮ್ಮ 34 ಇದಾವೆ ಸರ್. 4 ಪೇಮೆಂಟ್ ಮಾಡೀವಿ ಸರ್, 19 ಪೇಮೆಂಟಿಗೆ ಲೆಟರ್ ಕೊಟ್ಟಿವಿ ಸರ್. ಅದು ಅಮೌಂಟ್ ಬಂದ ಪೇಮೆಂಟ್ ಮಾಡ್ತೀವಿ ಸರ್.
ಗ್ರ್ಯಾಂಟ್ ರಿಲೀಸ್ ಆಗ್ಬೇಕು ಸರ್, ಟ್ರೆಜರಿ ಮೂಲಕ ರಿಲೀಸ್ ಆಗ್ಬೇಕು ಸರ್. ಅವರು ನದಾಪುರ ಆಗತ್ತೆ, ಬಾಕಿ ಉಳ್ದ ಭಾಳ ವರ್ಷದಿಂದ ಅಂತ ಅವ್ರು ಹೇಳ್ತಾರೆ.
ಭಾಳ ಉಳ್ದವ್ರಿ ಎಲ್ಲ.
ಶಾಲೆ ಒಳಗೆ
ಒಟ್ಟ ಅಪ್ರೂವಲ್ ಕೊಡಲ್ರಿ ಸಾಹೇಬ್ರ, ಒಟ್ಟ ಅಪ್ರೂವಲ್ ಇಲ್ಲ.
ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಸಾಹೇಬ್ರ ಗಮನ ತರ್ತೀನಿ ಸರ್. ಮೊದಲು ಈಗ ಮಕ್ಕಳ ಶಾಲಾ ದಾಖಲಾತಿ ಮೇಲೆ ಸರ್, ಹೆಣ್ಣು ಹುಡುಗರು ಎಷ್ಟವ, ಗಂಡು ಹುಡುಗರು ಎಷ್ಟವ, ಆ ಮಕ್ಕಳ ಸಂಖ್ಯೆ ಮೇಲೆ ಶೌಚಾಲಯ ಕೊಡ್ತೀವಿ ಸರ್.
ಕೆಲಸ ಇಲ್ಲ, ಬಿಲ್ ಕೊಡ್ತಾರ್ರಿ. ಅಪ್ರೂವಲ್ ಆಗಿಲ್ಲ.
ನದಾಪುರ ಹೇಳಿದ್ದು ಟೀಚರ್ಗಳಿಗೆ ಸರ್, ಟೀಚರ್ಗಳಿಗೆ ನಮ್ಮಲ್ಲಿ ಕೊಡಕ್ಕೆ ಅವಕಾಶ ಇಲ್ಲ ಸರ್. ಮಕ್ಕಳಿಗೆ ನಾವು ಕೊಡ್ತೀವಿ ಸರ್. ಆ ಮಕ್ಕಳಿಗೆ ಕೊಟ್ಟ
ಇಲ್ಲ ಸರ, ಇಲ್ರಿ
ಇಲ್ಲ ಇಲ್ರಿ. ಅಲ್ಲಿ
ಸರ್.
ಹೈಸ್ಕೂಲ್ನಾಗ ಅದಾವ್ರಿ.
ಆಯ್ತು ಆಯ್ತು.
ಸಾಹೇಬ್ರ, ಕಟ್ಟಿ ಕೊಟ್ರಲ್ರಿ, ಅದು ಎಲ್ಲ ಹಾಳಾಗಿ ಹೋಗ್ಬಿಟ್ಟ ಸಾಹೇಬ್ರ. ಮತ್ತೊಂದು ಮಾಡ್ಬೇಕಂತ ಅಲ್ಲಿ ತರ ಕಟ್ಸಿದ್ವಿ, ಕ್ರಿಯಾಜನೊಳಗೆ ಇಟ್ಕೊಂಡ್ವಿ ಸಾಹೇಬ್ರ. ಈಗ ಯಾವಾಗ ಕೇಳ್ತೀವಿ 20+1 ಒಂದಾಗತ್ತೆ. 2.5 ವರ್ಷದಿಂದ 20+1 ZPಗೆ ಯಾವ ಹೋಗ್ತಾವ ಸಾಹೇಬ್ರ, ಒಂದು ಅಪ್ರೂವ್ ಬರಂಗಿಲ್ಲ ರೀ. CC road ಹಾಕಿ ಕಳಿಸ್ತೀವಿ, ಯಾವ ಕಳಿಸಿದ್ರು ಹೊಳ್ಳಿ ಒಂದು ಬರಂಗಿಲ್ಲ.
ಡೀಪ್ ಆಗಿ ಚೆಕ್ ಮಾಡಿ ಚರ್ಚೆ ಮಾಡಿಕೊಂಡು ಲೇಟಾಗಿ ಕೊಡ್ತೀವಿ ಸರ್, 2-2 3 ತಿಂಗಳು ಕೊಡ್ತೀವಿ ಸರ್. ಈ ಮೊನ್ನೆ ಗ್ರಾಸಸ್ ಸ್ಟ್ರೈಕ್ ಆಗಿ ತಾವೆಲ್ಲ ಫೋನ್ ಮಾಡಿ ಹೇಳಿದ್ಮೇಲೆ ಸರ್, ಈಗ ಯಾವರೇ ಶಾಲೆಗೆ ಸಂಬಂಧಪಟ್ಟಂತೆ 5 ಪ್ರಯಾರಿಟಿ ವರ್ಕ್ ಸಂಬಂಧಪಟ್ಟ ಯಾವ ಇದ್ರು ಇಮಿಡಿಯೇಟ್ ಒಂದು ತಾಸನ್ನ ಮಾಡಿಕೊಡ್ತಾರೆ ಸರ್. ಆಮೇಲೆ ಅವ್ರು ಏನು ಕೇಳಿದ್ರಲ್ರಿ, 5,20,000 ಯೂನಿಟ್ ಕಾಸ್ಟ್ ಸರ್. ಅದು ಈಗ ಸ್ವಲ್ಪ ಬದಲಾವಣೆ ಆಯ್ತು ಸರ್. 2.10 2.10 ಮಾಡ್ಯಾರ ಸರ್. ಹೆಣ್ಣು ಹುಡುಗ್ರಿಗೆ 2.10, ಗಂಡು ಹುಡುಗ್ರಿಗೆ 2.10 ಮಾಡಿ ಹೆಣ್ಣು ಹುಡುಗರಿಗೆ ಯೂರಿನಲ್ಸ್ ವಿತ್ ಟಾಯ್ಲೆಟ್ ಮಾಡಕ್ಕೆ ಸರ್. ಗಂಡು ಹುಡುಗರಿಗೆ ಒಂದು ಟಾಯ್ಲೆಟ್ ವಿತ್ 2 ಯೂರಿನಲ್ಸ್ ಮಾಡೋಕೆ ಆರ್ಡರ್ ಆಗಿದೆ ಸರ್. ಅದು 20% ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಸಾಹೇಬ್ರ, ನೆಕ್ಸ್ಟು ಈಗೇನು ಪ್ರಪೋಸಲ್ ಕಳಿಸಿದ್ರಿ ನೀವು ಇದಕ್ಕೆ ಜಿಲ್ಲಾ ಪಂಚಾಯತಿಗೆ ಕಳಿಸಿದ್ದೀರಾ?
ಐತೆ ಸರ್.
ಆಯ್ತು ತಗೋರಿ, ಈಗ ಅಪ್ರೂವಲ್ ಕೊಡ್ತಾರೆ ಅವ್ನ.
ಸರ್, ನಮ್ಮ ಕ್ಯಾದಿಗೇರಿದ್ರೆ ಖಾಲಿ ಕಂಪೌಂಡ್ 4 ವರ್ಷ ಆತ್ರ ಒಟ್ಟ ಕಂಪೌಂಡ್ ಒಟ್ಟ ಅಪ್ರೂವಲ್ ಬರ್ತಾರೆ, ಕಳಿಸ್ತಾರೆ, ಅಪ್ರೂವಲ್ ಕೊಡೋಲ್ರಿ. ಒಟ್ಟ 3 ಸಲ ಕಳ್ಸಿ ನೋಡ್ರಿ ಈಗ
ನಮ್ಮ ಪಂಚಾಯತಿಗೆ ಡಿವೋರ್ಸ್ ಅಗತ್ಯ ಐತ್ರಿ.
3 ಸಲ ಕಳ್ಸಿ ಇಲ್ಲಿಗೆ ಒಟ್ಟ ಅಲ್ಲಿ ಸಾಲಿ ಒಳಗ್ರಿ
ವರ್ಕ್ ಎಂಟ್ರಿ ಮಾಡಿಸ್ಬೇಕು. ವರ್ಕ್ ಎಂಟ್ರಿ ಮಾಡಿಸಿದ್ರ ಅಪ್ರೂವ್ ಮಾಡಂಗಿಲ್ಲ, ಈ ತರ ಆಗುತ್ತದ.
ಅಲ್ಲಿ ಸಾಲಿ ಒಳಗೆ ಸಾಹೇಬ್ರ, ಸಾಯಂಕಾಲ ರೀ ಎಣ್ಣೆ ಕುಡಿದು ಗುಡ್ಡ ಹಾಕೊಂಡು ಉಳಿದು ಎಲ್ಲ ಮಾಡ್ತಾರೆ. ಒಟ್ಟು 3 ಸಲ ಆಯ್ತು ರೀ ಕಿಲೋಮೀಟರ್ ಕಳಿಸ್ತಾರೆ, ಇಲ್ಲಿ ಒಟ್ಟ ಅಪ್ರೂವಲ್ ಕೊಡೋಲ್ರಿ. 4 ವರ್ಷ ಆತ್ರಿ ನಾ ಮೆಂಬರ್ ಆಗಿ, ಒಟ್ಟ ಖಾಲಿ ಕಂಪೌಂಡ್ ಒಟ್ಟ ತಯಾರು ಮಾಡೋಲ್ರಿ. ಯಾರು PDO ಮಾಡೋಲ್ರಿ, ಆ ಸಲ ಅಧ್ಯಕ್ಷ ಇದ್ದವ್ರು ಮಾಡೋಲ್ರಿ, ಈ ಸಲ ಅಧ್ಯಕ್ಷ ಇದ್ದವ್ರು ತಯಾರು ಮಾಡೋಲ್ರಿ. ಒಟ್ಟ 1 ವರ್ಷ ಆತ್ರಿ ಇಲ್ಲಿಗೆ. ಇಲ್ಲಿ ಐತಿ ನೋಡ್ರಿ, ಕಿಲೋಮೀಟರ್ ಐತ್ರಿ ಮೇಡಮ್.
ಏನಮ್ಮ, ಏನಾಗಿದೆ?
ಮೇಡಮ್, ಇಲ್ಲಿ ತೋರಿಸಿ ನೋಡ್ರಿ, ಐತಿ ನೋಡ್ರಿ.
ಸರ್, ವರ್ಕ್ ಎಂಟ್ರಿ ಮಾಡಿದ್ವಿ ಸರ್, ಎಸ್ಟಿಮೇಟ್ ಮಾಡಿ ಮೇಡಮ್ ಕಳ್ಸಿದ್ರಿ.
ಇಂಜಿನಿಯರಿಂಗ್ ನಮ್ಮ ಪಂಚಾಯತಿಗೆ ಇಲ್ಲ ಇಲ್ಲ ಒಟ್ಟ ಇಲ್ಲ ಇಲ್ಲ ಪಂಚಾಯತಿಗೆ.
ಯಾಕೆ ಇಂಜಿನಿಯರ್ ಇಲ್ಲಪ್ಪ?
ಇಂಜಿನಿಯರ್ ಮೇನ್.
ಹಾ, ಮತ್ತೆ ಇಲ್ಲ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳ್ತಾರೆ.
ಒಂದು ಮೀಟಿಂಗ್ ಅಟೆಂಡ್ ಆಗಲ್ಲ.
ಏ, ಯಾಕಮ್ಮ, ಯಾಕೆ ಹೋಗಲ್ಲ?
ಕೇಳ್ರಿ ಅವ್ರನ್ನ.
ಹಾ? ಯಾಕೆ ಹೋಗಲ್ಲ? ಅಲ್ಲಮ್ಮ, ಅಲ್ಲಿ ಸದಸ್ಯರು ಯಾರು ನೋಡಿಲ್ಲ ಅಂತಾರಲ್ಲ ಈಗ.
ಒಟ್ಟ ಸದಸ್ಯರಿಗೆ ಯಾರಿಗೆ ಒಟ್ಟ ಇಲ್ರಿ, ಬೇರೆ ನಮಗ ಇಂಜಿನಿಯರ್ ಚೇಂಜ್ ಮಾಡ್ರಿ.
ಇಲ್ಲಿ ಟಿಪಿಗೆ ಕೆಲ್ಸಕ್ಕೆ ಕೇಳಕ್ ಬಂದ್ರೆ
ಯಾರಿಗೆ ಕೇಳ್ಬೇಕ್ರಿ ಸರ್? ಒಂದ್ ಕೆಲಸ ಮಾಡಕ್ಕಿಲ್ಲ ಅಲ್ಲಿ.
ಯಾರನ್ನ ಕೇಳೋಣ್ರಿ ನಾವು?
ನಾವ ನಿಮ್ಗೆ ಸಲ ಫೋನ್, ಒಂದ್ಸಲ ಫೋನ್ ರಿಸೀವ್ ಮಾಡಿದ್ರೆ ಮೇಡಮ್, ಒಂದ್ಸಲ ಫೋನ್ ರಿಸೀವ್ ಮಾಡಲ್ಲ, ಫೋನ್ ಕಟ್ ಮಾಡ್ತೀವಿ.
ಈ 2.5 ವರ್ಷ ಆತ್ರ ನಮ್ಮ ಒಟ್ಟು ಅಭಿವೃದ್ಧಿ ಆಗೋದೇ ಇಲ್ರಿ ನಮ್ಮ ಪಂಚಾಯತಿ ಒಳಗೆ. ಒಟ್ಟ 7 ಹಳ್ಳಿ 7 ಹಳ್ಳಿ ಬರ್ತಾವ್ರಿ, 7 ಹಳ್ಳಿಗೆ ಅಭಿವೃದ್ಧಿ
ಸಾಹೇಬ್ರ.
ಇಲ್ರಿ, 7 ಹಳ್ಳಿಗೆ ಅಭಿವೃದ್ಧಿ ನಾವು ಮಿಕ್ಕ ಮಾಡಿ
ಏನಪ್ಪ, ಇಲ್ಲಿ ರಿಪೋರ್ಟ್ ಐತ ಮುಂದೆ. ಸುಮ್ಮನೆ ಕೆಲಸ ಆಗಿಲ್ಲ ಅಂತ ಸುಳ್ಳು ಸುಳ್ಳು ಆರೋಪ ಮಾಡಕ್ ಹೋಗ್ಬೇಡ್ರಿ. ಇಲ್ಲಿ ರಿಪೋರ್ಟ್ ಇದೆ. ಏನ ಮೂರನೇ ಜಾಗದಾಗ ಅದೀರಿ ನೀವು, ಟಾಪ್ ಅಲ್ಲಿ ಅದೀರಿ. ಸುಮ್ಮನೆ ಕೆಲಸ ಮಾಡಿಲ್ಲ, ಅದು ಮಾಡಿಲ್ಲ, ಸುಮ್ಮನೆ ಏನೋ ಸುಳ್ಳು ಸುಳ್ಳು ಹೇಳ್ತಿಲ್ಲ. ನಮಗೆ ರೆಕಾರ್ಡ್ ಐತಿ ಇಲ್ಲಿ. ಕುಡಿ ನೀರು, ಶೌಚಾಲಯ, ನಿಮ್ಮ ಮೂಲಭೂತ ಸೌಕರ್ಯಗಳು ಏನಾದ್ರು ತೊಂದರೆ ಇದ್ರ ಈಗ ಮಾತಾಡ್ರಿ ಬಂದು. ಕುಡಿ ನೀರಿನ ಸಮಸ್ಯೆ, ಬೋರ್ವೆಲ್ ಅವಶ್ಯಕತೆ ಇದ್ದಲ್ಲಿ ಹೇಳ್ರಿ. ನಾವು ಟಾಸ್ಕ್ ಫೋರ್ಸ್ ಇಟ್ಕೊಂಡು ನಾವು ಬೋರ್ವೆಲ್ ಕೊಡ್ತೀವಿ ನಿಮ್ಗೆ.
ಸರ್, 7 ಹಳ್ಳಿಗೆ ಕಂಪಲ್ಸರಿ ನಾವು ಈಗ ಲೆಟರ್ ಕೊಟ್ಟಿವಿ ಸರ್. ಬೋರ್ವೆಲ್ ಕಂಪಲ್ಸರಿ ಬೇಕು ಸರ್. ಕುಡಿ ನೀರಿನ ಪ್ರಾಬ್ಲಮ್ ಐತೆ ಸರ್. ಸಿದ್ದನಕೊಳ್ಳಕ್ಕೂ ಒಂದು ಬೋರ್ವೆಲ್ ಬೇಕು ಸರ್. ಎಲ್ಲ ಹಳ್ಳಿಗೂ ಬೇಕು ರೀ. ನಮ್ಮ ಚಿಕ್ಕನಾಳಕ್ಕೆ ಒಂದು ಎರಡು ಬೇಕು ಸರ್. ಭೀಮನ್ಗಳಕ್ಕೂ ಎರಡು ಬೋರ್ವೆಲ್ ಬೇಕು ಸರ್.
ಸ್ವಲ್ಪ ಬಂದು ಮನವಿ ಕೊಡ್ರಪ್ಪ. ಈ ಪಂಚಾಯತಿ ಅಧ್ಯಕ್ಷ ಎಲ್ಲ ಸದಸ್ಯರು ಬರ್ತಾರ, ನೀನು ಒಬ್ಬನ ಬರೋದಿಲ್ಲ ಅಂತ ಬಂದ್ರೆ ಹೆಂಗಪ್ಪ?
ಸರ್ ಕೊಟ್ಟು ಇದಕ್ಕೆ ಸರ್ ಕೊಟ್ಟಿವಿ ಸರ್. ಇದು ಮನವಿ ಇವ್ರು ಕೊಟ್ಟಿವಿ ಸರ್. ನಮ್ಮ ಯಾರು ಕೊಟ್ಟ ನಂತರ ಬರೀ ಇನ್ನೂ ಅಪ್ರೂವಲ್ ಇದು ಆಗಿ ಬಂದಿಲ್ಲ ಅಂತ ಹೇಳ್ತಾರೆ ಸರ್ ಇಂಜಿನಿಯರ್ ಸರ್.
ಯಾರು?
ನಮ್ಮ ಇವ್ರು ಸರ್ ತಹಶೀಲ್ದಾರ್ ಸರ್.
ಏ RWS ನೀನು ನೋಡಪ್ಪ, ಎಲ್ಲೆಲ್ಲಿ ಬೋರ್ವೆಲ್ ಅವಶ್ಯಕತೆ ಅದಾವು
ಕೇಳಿವ್ರು ಸರ್. ನಿಮಗೆ ಏ ಸತ ಫೋನ್ ಹಚ್ಚಿ ಸರ್. ಬೋರ್ವೆಲ್ ಇದ್ದು ಹಚ್ಚಿವಿಲ್ಲ ಸರ್ ನಾವು. ಏ ಸತನ ಕೇಳಿ ಸರ್. ಕಂಟಿನ್ಯೂಯೇಷನ್ ಹಚ್ಕೊಂತ ಹೋದಿವಿ ಸರ್
ಪ್ರತಿಯೊಂದು ಹಳ್ಳಿಯಾಗೂ ಜೆ ಸರ್
ಪ್ರತಿಯೊಂದು.
ನೋಡ್ರಿ ಅವ್ನು ಇಟ್ಕೊಳ್ರಿ. ಈ ಸಾರಿ ಟಾಸ್ಕ್ ಫೋರ್ಸ್ ಇಟ್ಕೊಂಡು ಮಾಡೋಣ ಅವನು.
ಆಮೇಲೆ
ತೋಟಗಾರಿಕೆ ಇಲಾಖೆಯವರು ಈ ಎಲ್ಲ ಶಾಲ್ಯಾಗ ಬಂದು ಅಗಿ ಹಚ್ತಾರೆ. ಯಾರಿಗೂ ಗೊತ್ತಿರಲ್ಲ ಅವರು. ಚಂದಿ ಮುಂದೆ ತಮ್ಕೊಂಡ್ ತೊಗೊಂಬಂದು ಎರಡು ಅಗಿ ಹಚ್ಚಿ ಫೋಟೋ ತಕೊಂಡು ಕೆಳಗೆ ಬಿಲ್ ಹಾಕ್ಬಿಡ್ತಾರೆ.
ಫಾರೆಸ್ಟ್ ಮಾಡ್ತಾರೆ, ಫಾರೆಸ್ಟ್ ಇಲಾಖೆಯವ್ರು ಮಾಡ್ತಾರೆ. PI ಎಲ್ಲಿದೆ ಫಾರೆಸ್ಟ್?
ಯಾರಿಗೆ ಸುದ್ದಿನೇ ಇಲ್ಲ. ಎರಡು ಅಗಿ ಹಚ್ಕೊಂಡು ತಾವು ಒಬ್ಬರು ನಿಂತು ಸಾಹೇಬ್ರು ಫೋಟೋ ತಕೊಂಡು ಹೋಗ್ಬಿಡ್ತಾರೆ.
ನೋಡಪ್ಪ, ಅರಣ್ಯ ಇಲಾಖೆಯವರು ಹಚ್ಚೋದು ಗಿಡ, ತೋಟಗಾರಿಕೆ ಇಲಾಖೆಯವರಲ್ಲ, ಅರಣ್ಯ ಇಲಾಖೆಯವರು ಅವ್ರಿಗೆ ಎಲ್ಲಿ ಸಾರ್ವಜನಿಕರ ಜಾಗ, ಶಾಲೆಗಳಿಗೆ ಅಲ್ಲಿ ಗಿಡಗಳನ್ನು ನೆಡಬೇಕು ಅಂತೇಳಿ ಆದೇಶ ಆಗೈತಿ.
ಹ್ಞೂ ಸರ್, ಹ್ಞೂ
ಸರ್ಕಾರನ ಒಂದು ಕಾರ್ಯಕ್ರಮ ತಂದಿತ್ತು, ತಮ್ಗೆ ಗೊತ್ತಿರಬೇಕಲ್ಲ, ಎಲ್ಲ ಕಡೆ ಗಿಡಗಳನ್ನು ನೆಡ್ತಾರೆ.
ಸಾಹೇಬ್ರ, ಅವರು ಫಾರೆಸ್ಟ್ ಇಲಾಖೆಯವ್ರಿ ಒಂದು ಕ್ರಿಯೇಷನ್ ಮಾಡ್ಕೊಂತಾರೆ ಸರ್. ಅಟ್ಲೀಸ್ಟ್ ಆಯಾ ಊರು ಗ್ರಾಮ ಮಂದಿ ಕರೆದು ಕೇಳಿದ್ರೆ ಇಂತಲ್ಲಿ ಇದನ್ನ ಮಾಡಿದ್ರೆ ಯೋಗ್ಯ ಆಗತ್ತೆ ಸಾಹೇಬ್ರ ಅಂತ ಹೇಳ್ಬೋದು. ಅವ್ರು ನಿಮ್ಗೆ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅವ್ರು.
ಅವರಿಗೆ ಒಂದು ಈ ಮೀಟಿಂಗ್ ಒಂದು ನೋಟಿಸ್ ಕಳ್ಸ್ರಪ್ಪ.
ಅವ್ರು ಯಾರೋ ಫಾರೆಸ್ಟ್ ಸೋಷಿಯಲ್ ಫಾರೆಸ್ಟ್ ಬಂದಿದ್ರಲ್ಲ, ಬರ್ರಿ.
ಅವ್ರು ಸೋಷಿಯಲ್ ಫಾರೆಸ್ಟ್ ಮತ್ತು ಅವರೆಲ್ಲ ಮಾಡೋದಿಲ್ಲ.
ಸಾಹೇಬ್ರೆ ನಮಸ್ಕಾರ. ಬೆನಕನಾರಿ, ಸಿದ್ದನಕೊಳ್ಳ, ಉಪನಾಳ. ಕಾಶಿ ಸರ್, ನಾನು ಒಂದ್ಸರಿ 10:30 ಫೋನ್ ಮಾಡಿ ಹೇಳಿದ್ದೀನಿ, ನಮಗೂ ಕಂಟ್ರೋಲ್ ಇಲ್ಲ ಅಲ್ಲಿ. ಇವ್ರು ಕಂಟ್ರೋಲ್ ಮಾಡಿದ್ರೆ ಮಾತ್ರ ಕರೆಕ್ಟಾಗಿ 3 ಗಂಟೆ ಮಧ್ಯಾಹ್ನ ಶುರು ಮಾಡ್ತಾರೆ ರೀ. ರಾತ್ರಿ 11:30 ಆದರೂ ಬಂದಾಗಲ್ಲ. ಅದು ತುಂಬಿ ಪೂರ್ತಿ ಹಳ್ಳಕ್ಕೆ ಹೋಗತ್ತೆ. ಅದು ಒಂದು 10,000 ಲೀಟ್ರಿಗೆ 1,000 ರೂಪಾಯಿ ಖರ್ಚಾಗತ್ತೆ. ಕಣ್ಣು ಅದು ಬಿಡಿಸಿ ಹೇಳಿದ್ದೀನಿ ಅವ್ರಿಗೆ, ಇದು ಈ ಥರ ಮಾಡಬೇಡ್ರಿ, ಅಟ್ಲೀಸ್ಟ್ ಕುಡಿಯೋರ್ಗೆ ನೀರಾರು ಕೊಡ್ರಿ, ಇದು ಹಳ್ಳಕ್ಕೆ ಹೋಗ್ತೈತೆ ಅಂತೇಳಿ. ಅದು ನಾನು ಹೇಳಿ ಎಷ್ಟೋ ದಿವಸ ಆಯಿತು. ಸೊ ಒಂದು ಪ್ರತಿ ಸರ್ತಿ ಅದನ್ನ ಅವ್ರಿಗೆ ಇನ್ಫಾರ್ಮೇಶನ್ ಮಾಡ್ತೀನಿ. ನಾ ನೀರಿನ ಬಗ್ಗೆ ಭಾಳ ಕಾಳಜಿ ಐತೆ. ಮತ್ತೆ ಇನ್ನೊಂದು ನಮ್ಮ ರಾಮಸಮುದ್ರ ಡ್ಯಾಮಿಂದ ಒಂದು ರೈತರಿಗೆ ಅಂತ ಕೆನಾಲಲ್ಲಿ ನೀರು ಬಿಡ್ತಾರೆ. ಆ ಕೆನಾಲ್ ಕ್ಲೀನ್ ಮಾಡೋಕ್ಕೆ ML ಇದಕ್ಕೆ ನಮ್ಮ ಕ್ರೇಜನ್ ಮಾಡ್ಕೊಡ್ರಿ ಅಂತ ಇವ್ರಿಗೆ ಒಂದು 20 ಸರ್ತಿ ಹೇಳಿದೆ ನಾನು. ರೈತರ ನೀರು ಹಾಳಾಗುತ್ತೆ, ಅದಕ್ಕೊಂದು ಕೆನಾಲ್ ಕ್ಲೀನ್ ಮಾಡೋಕ್ಕೊಂದು ಇದ್ರಲ್ಲಿ ಯಾವ್ದಾರ ಒಂದು ಸ್ಕೀಮಲ್ಲಿ ಹಾಕೊಡ್ರಿ ಅಂತ ಇವ್ರಿಗೂ ಕೇಳಿ PD ಅವ್ರಿಗೆ, ಅವರು ಗಮನಕ್ಕೆ ತಗೊಂಡಿಲ್ಲ. ಈಗ ಏನಾಗುತ್ತೆ ರೀ, ಹೊಳಿ ನೀರು ಬರ್ತೈತಿ, ಇದಕ್ಕೆ ನಮ್ಮ ಡ್ಯಾಮಿನ ಕಾಲುವೆ ನೀರು ಬರುತ್ತಲ್ಲ, ಪೂರ್ತಿ ಚರಂಡಿ ಬರುತ್ತ. ಯಾರೊಬ್ರು ರೈತರಿಗೆ ಒಂದು 4 ಜನ ರೈತರು ಕೊಟ್ರೆ ಜೀವನ ಮಾಡ್ತಾರ. ಸಿಕ್ಕಾಪಟ್ಟೆ ನೀರು ಹೋಗುತ್ತಲ್ಲ, ದಿವಸ ನೋಡ್ತೀವಿ ಇವತ್ತಿಗೂ. ಈ ಕಡೆ ಡ್ಯಾಮಿನ ನೀರು ಹಾಳಾಗುತ್ತ, ಆ ಕಡೆ ಫಿಲ್ಟರ್ ನೀರು ಕುಡಿ ನೀರು ಹಾಳಾಗತ್ತೆ. ಇವ್ರಿಗೂ ಹೇಳಿದ್ರು ಅದು ಸಂಬಂಧಪಟ್ಟ ಕಾಶಿ ಸರ್ ನಂಗೆ ಗೊತ್ತಿರೋರ ಏನು ಇದಲ್ಲ.
ಈ ಯಾಕಪ್ಪ ಅದು ಅಷ್ಟೊಂದು ಹಾಳು ಮಾಡಕ್ಕೆ?
ಮಾಡ್ತೀವಿ ಸರ್.
ಅಲ್ಲಪ್ಪ, ನಿಮ್ಮ ಪಂಚಾಯತಿಗೆ ಇರ್ತಾರೆ ವಾಟರ್ ಮ್ಯಾನ್, ನೀವು ಕಂಟ್ರೋಲ್ ಮಾಡ್ಬೇಕು ಅವ್ರನ್ನ.
ಅಲ್ಲಿ ಇಲ್ಲ ಸರ್, ಇಲ್ಲ, MES water man sir, MES water man sir.
ನಿಮ್ಮ ಇಲಾಖೆಯಿಂದ ವಾಟರ್ ಮ್ಯಾನ ಅದನ್ನ ನೋಡಿ ಸರಿಪಡಿಸಿ.
ಇಲ್ಲ ಇಲ್ಲ ಸ್ಕೀಮ್ ಸರ್ ಅದು. ಅದು ನೋಡಿ ಸರಿಪಡಿಸ್ತೀನಿ ಸರ್.